ಎಲ್ರಿಗೂ ನಮಸ್ಕಾರ. ನಾನು ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಒಂದು ಮೀಡಿಯಾದ ಸಂಪಾದಕನಾಗಿ, ಜೊತೆಗೆ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ ನಿಮ್ಮ ಜೊತೆ ಇವತ್ತೊಂದು ಇಷ್ಟು ವಿಷಯಗಳನ್ನು ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಶೇರ್ ಮಾಡ್ಕೋತಿದ್ದೀನಿ. ನೀವೀಗಾಗಲೇ ತಮ್ನಿಲಲ್ಲಿ ಒಂದು ಟೈಟಲ್ ನೋಡಿರ್ತೀರ, ಈ ಜನ್ಮದಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯಿಂದ ನಿಮ್ಮ ಗ್ರಾಮ ಉದ್ಧಾರ ಆಗೋದಿಲ್ಲ. ಇದಂತೂ ಸತ್ಯ. ಯಾಕೆ ಅಂತಂದರೆ ಸುಮಾರು ವಿಷಯಗಳಿದೆ, ನಾನು ಒಂದೊಂದು ಹೇಳ್ಕೊಂಡು ಹೋಗ್ತೀನಿ. ಸರ್ಕಾರದಲ್ಲಿ ಒಂದು ಗ್ರಾಮ ಪಂಚಾಯತ್ಗೆ ಬರುವಂಥ ಹಣ ಎಷ್ಟು ಅಂತಂದರೆ ಒಂದು ವರ್ಷಕ್ಕೆ ಕಡಿಮೆ ಅಂದ್ರೂ 1 ಕೋಟಿ ರೂಪಾಯಿ ಬರುತ್ತೆ. ನಾವು ಹೆಚ್ಚಿಗೆ ಏನಾದರೂ ಮಾಡಿಕೊಂಡ್ರೆ ಕೆಲಸ ಜಾಸ್ತಿ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಏನೋ ಒಂದು 2-3 ಕೋಟಿ ಬರುತ್ತೆ. ಕೆಲವೊಂದು ಗ್ರಾಮ ಪಂಚಾಯತಿ ಒಂದು ಊರಿಗೆ ಮಾತ್ರ ಇರುತ್ತೆ, ಇನ್ನು ಕೆಲವೊಂದು ಗ್ರಾಮ ಪಂಚಾಯತಿಗಳು 3-4 ಗ್ರಾಮಗಳನ್ನು ಸೇರಿ ಗ್ರಾಮ ಪಂಚಾಯತಿ ಆಗಿರುತ್ತೆ. ಸೊ ಅವರವರ ಜನಸಂಖ್ಯೆ ಆಧಾರಿತ ಮೇಲೆ ಫಂಡ್ ರೈಸ್ ಆಗುತ್ತೆ. ಒಂದು ಕೇಂದ್ರ ಸರ್ಕಾರದಿಂದ ಬಂದರೆ ಇನ್ನೊಂದು ರಾಜ್ಯ ಸರ್ಕಾರದಿಂದ ಹಣ ಬರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಕಳೆದ 3 ವರ್ಷಗಳಿಂದ ರಾಜ್ಯ ಸರ್ಕಾರದಿಂದ ಹಣ ಅಂತೂ ಬಂದಿಲ್ಲ ಗ್ರಾಮ ಪಂಚಾಯತಿಗಳಿಗೆ. ಯಾಕಂದರೆ ಈ ಸಾಕಷ್ಟು ಗ್ಯಾರಂಟಿ ಯೋಜನೆಗಳಲ್ಲಿ ಹಣ ಹೋಗ್ತಿರೋದ್ರಿಂದ ಗ್ರಾಮ ಪಂಚಾಯಿತಿಗಳಿಗೆ ಅಷ್ಟಕ್ಕಷ್ಟೇ ಬರ್ತಿದೆ. ಇನ್ನು ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ತಿದೆ, ಆದರೆ ಅದು ಎಲ್ಲಿ ಹೋಗ್ತಿದೆ, ಎಷ್ಟು ಕೆಲಸ ಆಗ್ತಿದೆ, ಇಷ್ಟೆಲ್ಲ ದುಡ್ಡು ಬಂದ್ರೂ ಕೂಡ ಯಾಕೆ ಡೆವಲಪ್ಮೆಂಟ್ ಆಗ್ತಿಲ್ಲ ಅನ್ನೋದನ್ನ ತುಂಬ ವಿವರವಾಗಿ ನಾನು ನಿಮಗೆ ಹೇಳ್ತೀನಿ. ಆತ್ಮೀಯರೇ, ನೀವು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ತಲುಪಲಿ. ಕೆಲವೊಂದು ಸತ್ಯಗಳು ಹೆಂಗೆ ಅಂತಂದರೆ ನಾವು ಅರಗಿಸ್ಕೊಳ್ಳೋಕೆ ಆಗೋದಿಲ್ಲ, ಬಟ್ ಸತ್ಯನೇ. ಸುಮಾರು ಗ್ರಾಮ ಪಂಚಾಯಿತಿಗಳಲ್ಲಿರುವ ಮೆಂಬರ್ಗಳ ಕತೆ, ಅಧ್ಯಕ್ಷರುಗಳ ಕತೆ ಇದೆ, ಬಟ್ ಅವ್ರ ಮನಸ್ಸಲ್ಲಿರೋ ಮಾತನ್ನ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಿದ್ದೀನಿ. ಓಕೆ, ನೇರವಾಗಿ ವಿಷಯಕ್ಕೆ ಬರೋಣ. ಎಸ್, ಒಂದು ಗ್ರಾಮ ಪಂಚಾಯತಿಗೆ 1 ಕೋಟಿ ದುಡ್ಡು ಬರುತ್ತೆ ಅಂತ ಅನ್ಕೊಳ್ಳೋಣ. 1 ಕೋಟಿ ದುಡ್ಡು ಬಂದ್ರೆ ಏನೆಲ್ಲ ಆಗುತ್ತೆ? ಈ 1 ಕೋಟಿ ದುಡ್ಡಲ್ಲಿ ರೈತರಿಗೆ ಅಂತ ಕೆಲವೊಂದು ಬದು ನಿರ್ಮಾಣ, ದನದ ಶೆಡ್ ನಿರ್ಮಾಣ, ಕೋಳಿ ಫಾರಂ ನಿರ್ಮಾಣ, ಆಮೇಲೆ ಕೈತೋಟ ನಿರ್ಮಾಣ, ಹೀಗೆ ಹತ್ತು ಹಲವಾರು ರೈತರಿಗೆ ಒಂದಿಷ್ಟು ವ್ಯವಸ್ಥೆಗಳು ಇರುತ್ತೆ. ಒಂದಿಷ್ಟು ಅಮೌಂಟ್ ಅಂತ ಒಂದು ಕೋಟಿಲಿ ಒಂದು 30 ಲಕ್ಷ ಅನ್ಕೊಳ್ಳೋಣ, ಅದಕ್ಕಿರುತ್ತೆ. ಇನ್ನು 70 ಲಕ್ಷ ದುಡ್ಡು ನಮ್ಮ ಗ್ರಾಮಗಳಲ್ಲಿ ಚರಂಡಿ ವ್ಯವಸ್ಥೆ ಮಾಡಬೇಕು, ಆಮೇಲೆ ರಸ್ತೆ ಸುಧಾರಣೆ ಮಾಡಬೇಕು ಅನ್ನುವಂತಹ ಒಂದು ವ್ಯವಸ್ಥೆಗಳನ್ನ ಇಟ್ಕೊಂಡು ನೂರಾರು ವ್ಯವಸ್ಥೆಗಳನ್ನು, ಅಭಿವೃದ್ಧಿಗಳನ್ನು ನಾವು ಇದರಲ್ಲಿ ಮಾಡ್ಬೋದು. ಆದರೂ ಕೂಡ ಯಾಕೆ ಆಗ್ತಿಲ್ಲ ಅಂತ. ಸೊ ಒಂದು ತಿಳ್ಕೊಳ್ಳಿ, ಎಂಟೈರ್ ದುಡ್ಡಲ್ಲಿ 20% ನಾವು ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಬೇಕು ಅಂದರೆ 1 ಕೋಟಿ ದುಡ್ಡು ಬಂದಿತ್ತು ಅಂದರೆ ಅದರಲ್ಲಿ ಕೇವಲ 20 ಲಕ್ಷ ಮಾತ್ರ ನಾವು ರಸ್ತೆನ ಮಾಡ್ಬೋದು. ಸರಿ, ಅದನ್ನೇ ಒಂದು ಎಕ್ಸಾಂಪಲ್ ಆಗಿ ಇಟ್ಕೊಳ್ಳೋಣ. 20 ಲಕ್ಷ ಒಂದು ರಸ್ತೆಗೆ ಬಂದಿದೆ ಅಂತ ಅನ್ಕೊಳ್ಳೋಣ. ಒಂದು ರಸ್ತೆನ 20 ಲಕ್ಷದಲ್ಲಿ ನಾವು ರೆಡಿ ಮಾಡಬೇಕು. ಅದು ಡಿಪೆಂಡ್ ಅಪಾನ್ ಅದು ಎಷ್ಟು ಸೈಜ್ ಇರುತ್ತೋ, ಎಷ್ಟು ಲೆಂತ್ ಇರುತ್ತೋ ಅದ್ರ ಮೇಲೆ ಹೋಗುತ್ತೆ, ಸರಿನಾ? 20 ಲಕ್ಷ ದುಡ್ಡು ಇತ್ತು ಅಂದರೆ ಕಾಮಗಾರಿ ಶುರು ಆಗುತ್ತೆ. ಕೆಲಸ ಮಾಡೋ ಒಂದು ಪಕ್ಕದಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ, 20 ಲಕ್ಷ ಒಟ್ಟು ಮೊತ್ತ ಅಂತ ಬೋರ್ಡ್ ಇರುತ್ತೆ. ಅವಾಗ ಮಾತ್ರ ಬಿಲ್ ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ ಅದು. ಸೊ 20 ಲಕ್ಷ ಬೋರ್ಡ್ ಹಾಕಿರ್ತಾರೆ. ಹಾಕಿದ ಮೇಲೆ ಕಾಮಗಾರಿ ಶುರು ಆಗುತ್ತೆ. 20 ಲಕ್ಷದಲ್ಲಿ 80-20 ಅಂತ ಬರುತ್ತೆ. ಅಂದರೆ 80% ಅಮೌಂಟು ಕೆಲಸ ಮುಗಿದ ಮೇಲೆ ಬರುತ್ತೆ.
ಮೆಟೀರಿಯಲ್ ಮುಖಾಂತರ. ಇನ್ನು 20% ಈಗ ಕೂಲಿ ಕಾರ್ಮಿಕರು ಕೆಲಸ ಎಲ್ಲ ಮಾಡ್ತಿರ್ತಾರಲ್ಲ, ಸೊ ಅಂಥವ್ರಿಗೆ ಈಗ ಪೇಮೆಂಟ್ ಕೊಡೋದಕ್ಕೋಸ್ಕರ 20% ದುಡ್ಡು ಬರುತ್ತೆ. ಇದು ಕಹಿಯಾದ ಸತ್ಯ, ಇದು ಕಹಿಯಾದ ಸತ್ಯ. ಸರಿ, ಅದಾಗತ್ತೆ. ರಸ್ತೆನೂ ಪಾಪ ಅವನು 20 ಲಕ್ಷ ಅಲ್ವಾ, ಇವಾಗ ಹೆಂಗೂ 20% ಅಂದ್ರೆ ಹೆಚ್ಚು ಕಡಿಮೆ ಒಂದು 4 ಲಕ್ಷ ದುಡ್ಡು ಬಂದಿದೆ. ಒಂದಿಷ್ಟು ಸಂಬಳ ಕೊಟ್ಟಿದ್ದೀನಿ, ಇನ್ನು ಉಳಿದಿದ್ದೆಲ್ಲ ಮೆಟೀರಿಯಲ್, ಸಿಮೆಂಟು, ಇಟ್ಟಿಗೆ, ಈ ಕಬ್ಬಣ, ಅದು ಇದು ಮರಳು, ಇದೆಲ್ಲಾನು ಕೂಡ ತಂದವನು ಹಾಕಿರ್ತಾನೆ ದುಡ್ಡನ್ನ. ದುಡ್ಡು ಹಾಕಿ ರಸ್ತೆನ ರೆಡಿ ಮಾಡ್ತಾನೆ. ಆಮೇಲೆ ಇಂಜಿನಿಯರ್ ಬರ್ತಾರೆ. ಇಂಜಿನಿಯರ್ ಬಂದ್ಮೇಲೆ ರಸ್ತೆನ ಅಳಿತಾರೆ ಟೇಪಿಂದ, ಎಷ್ಟು ಸೈಜ್ ಇದೆ, ಆಮೇಲೆ ನಮಗೆ ಎಷ್ಟು ಲೆಂತ್ ಇದ್ರೆ ಗೌರ್ಮೆಂಟ್ ಇಂದ ಎಷ್ಟು ಫೀಸ್ ರೆಡಿ ಮಾಡಿಸಿದ್ರಲ್ಲ ಅಷ್ಟೇ ಅಮೌಂಟ್ ಕೊಡೋದು, ಅವರು ಜಾಸ್ತಿ ಕೊಡೋದಿಲ್ಲ. ಈಗ ನಾನು ಮಾತಾಡ್ತಿರೋದು 2024ರಲ್ಲಿ, ನಾನು ಈಗಿನ ಸಿಚುವೇಶನ್ ಬಗ್ಗೆ ಮಾತಾಡ್ತೀನಿ. ಕಳೆದ 4-5 ವರ್ಷಗಳ ಹಿಂದಿನ ಕತೆ ಅಲ್ಲ, ಹಿಂದಿನ ಕಥೆನೇ ಬೇರೆ ಇತ್ತು. 2 ಲಕ್ಷದ ರಸ್ತೆ ಇತ್ತು ಅಂತಂದ್ರೆ 2 ಲಕ್ಷ ಕರೆಕ್ಟಾಗಿ ದುಡ್ಡು ಬರ್ತಿತ್ತು. ಬಟ್ ಈಗ ಹಂಗಿಲ್ಲ, ಸರಿನಾ? ಸರಿ, ಬರ್ತಾರೆ ಇಂಜಿನಿಯರ್, ನೋಡ್ತಾರೆ, ಸೈಜ್ ನೋಡ್ತಾರೆ, ಎಲ್ಲ ನೋಡಿದ್ಮೇಲೆ ಅವ್ರು ಹೇಳ್ತಾರೆ 20 ಲಕ್ಷ ದುಡ್ಡು ಬಂದಿತ್ತು, ಬಟ್ ನೀವು ಕೆಲಸ ಇಷ್ಟೇ ಮಾಡಿರೋದ್ರಿಂದ ನಾವು ಇದಕ್ಕೆ 14 ಲಕ್ಷ ಮಾತ್ರ ನಾವು ಇದಕ್ಕೆ ದುಡ್ಡು, 15 ಲಕ್ಷ ಮಾತ್ರ ಇದಕ್ಕೆ ದುಡ್ಡು ಮಾಡ್ತೀವಿ, ಪೇಮೆಂಟ್ ಇಷ್ಟೇ ಆಗೋದು ಅಂತ ಹೇಳ್ತಾರೆ. ಅಂದ್ರೆ 20 ಲಕ್ಷದ್ದು ಬೋರ್ಡ್ ಮೇಲೆ 20 ಲಕ್ಷ ಅಂತ ಇರುತ್ತೆ, ಜನನೂ ನೋಡಿರ್ತಾರೆ 20 ಲಕ್ಷ ದುಡ್ಡು ಬಂದಿದೆ ಅಂತ. ಇಂಜಿನಿಯರ್ ಬರ್ತಾರೆ, 15 ಲಕ್ಷ ಮಾತ್ರ ನಾವು ಬಿಲ್ ಮಾಡ್ತೀವಿ ಅಂತ ಎಲ್ಲ ಕೆಲಸ ಮುಗಿದ ಮೇಲಿದು. ಅದರಲ್ಲಿ 4 ಲಕ್ಷ ಒಂದು ಮೈನಸ್ ಆಯ್ತು, ಇನ್ನು 10-11 ಲಕ್ಷ ಉಳಿತು ಅಲ್ವಾ? 11 ಲಕ್ಷದಲ್ಲಿ ಆದ್ಮೇಲೆ ವಿಚಾರ ಮಾಡಿ ನೀವು ಏನ್ ಮಾಡಕ್ಕಾಗತ್ತೆ? 11 ಲಕ್ಷನೂ ದುಡ್ಡು ಬರೋದಿಲ್ಲ, ನನಗೆ ಅದು ಬೇಜಾರಾಗಿರೋದು. 11 ಲಕ್ಷದಲ್ಲಿ ಏನಾಗುತ್ತೆ ಅಂದ್ರೆ ವಿಚಾರ ಮಾಡಿ, ಹೇಳಿದ ಹಾಗೆ ಕೆಲಸ ಮಾಡಬೇಕು, ಅದರಲ್ಲಿ ಕಾಂಪ್ರಮೈಸ್ ಇಲ್ಲ. ಕೆಲಸ ನೀನ್ ಕಡಿಮೆ ಆಗಿತ್ತು ಅಂದ್ರೆ ಕಡಿಮೆನೇ ದುಡ್ಡು ಬರೋದು ನಿನಗೆ, ಜಾಸ್ತಿ ಬರೋದಿಲ್ಲ. ಎಷ್ಟು ಕೆಲಸ ಮಾಡಿದ್ರೆ ಅಷ್ಟು ಮಾತ್ರ ದುಡ್ಡು ಬರುತ್ತೆ. ಸರಿ, ಒಪ್ಕೊಳ್ಳೋಣ, ಎಷ್ಟಾಗುತ್ತೆ ಅಷ್ಟೇ ನಮಗೆ ಮಾಡ್ಕೊಡಿ. ಯಾರೊಬ್ಬ ಗುತ್ತಿಗೆದಾರನೋ ಯಾರೊಬ್ಬ ಮೆಂಬರು ಏನೋ ಕೇಳ್ಕೊಂಡ, ಸರಿ ಅಷ್ಟೇ ಮಾಡ್ಕೊಡಿ ಅಂತ. ಬಟ್ ಹಂಗಿಲ್ಲ, ಇದು ಕತೆ ಹೆಂಗಿದೆ ಅಂದ್ರೆ 11 ಲಕ್ಷ ಇನ್ನು ಉಳಿದಿರೋ ದುಡ್ಡಲ್ಲಿ 5% PDO ಕೊಡಬೇಕು, 5% ಇಂಜಿನಿಯರ್ ಕೊಡಬೇಕು, 5% ಅಧ್ಯಕ್ಷರು ಕೊಡಬೇಕು, ಇನ್ನು 18% ಯಾರಿಗೆ GST ತುಂಬಬೇಕು, ಇನ್ನು 2 to 3% royalty ತುಂಬಬೇಕು. ಇಲ್ಲಿ ಎಷ್ಟಾಯ್ತು ಗೊತ್ತಾ? ಹೆಚ್ಚು ಕಡಿಮೆ 35% ಆಯ್ತು ರೀ. ಇನ್ನ TCAD ಅಂತ ತಾಲೂಕ್ ಪಂಚಾಯತಿಯಲ್ಲಿ ಇರೋರಿಗೆ ತಲಾ 2.5-2.5% ಕೊಡಬೇಕು, ಅದು 5% ಇಟ್ಕೊಂಡ್ರೆ 40% ಆಯ್ತು. ಇನ್ನು ಇಲ್ಲಿ ಇದೆಲ್ಲ ಮುಗಿದ ಮೇಲೆ ಇನ್ನ DO ಅದು ಇದು TP GP ಅಂತ ಅನ್ಕೊಂಡು ಅದರಲ್ಲಿ ಸ್ವಲ್ಪ ಅಮೌಂಟ್ ಕಟ್ ಮಾಡ್ತಾರೆ. ಮಿನಿಮಮ್ 40ರಿಂದ 45% ಹಣ ಕಮಿಷನ್ ಇವತ್ತಿಗೂ ಹೋಗ್ತಿದೆ ಅಂತಂದ್ರೆ ನೀವು ನಂಬಲೇಬೇಕು. ನಮಗೆಲ್ಲ ವದಂತಿಗಳು ಕೇಳ್ತಿದೀವಿ ನಾವು ಕಳೆದ 3-4 ವರ್ಷಗಳ ಹಿಂದೆ. ಈ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ, ಯಾವುದೇ ಸರ್ಕಾರ ಇರಲಿ, ಅಪೋಸಿಟ್ ಪಾರ್ಟಿ ಇದನ್ನೇ ಮಾಡೋದು. ಇಲ್ಲ ನೀವು 40% ಸರ್ಕಾರ, ನಿಮ್ದು 50% ಸರ್ಕಾರ ರೀ ಸ್ವಾಮಿ.
ಇವತ್ತಿಗೂ ಹೇಳ್ತೀನಿ ರೀ, ನೀವು ಬಿಜೆಪಿನೇ ಬರಲಿ ಕಾಂಗ್ರೆಸ್ಸೇ ಬರಲಿ ರೀ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ 45% ಕಮಿಷನ್ ಕೇಳ್ತಿದಾರ್ರಿ. ಇದನ್ನ ಯಾರು ತಪ್ಸಕ್ಕಾಗತ್ತೆ ಅಂದ್ರೆ ಧೈರ್ಯ ಇದ್ರೆ ತಪ್ಪಿಸ್ರಿ, ಇದನ್ನ ನೋಡೋಣ ನಾನು ಸಾಕು ಹೇಳ್ತೀನಿ ನಾನು. 45% ಕೊಡಬೇಕು. ಉಳಿದಿರೋ 10 11 10 ಲಕ್ಷ ಹಿಡ್ಕೊಳ್ಳಿ, 45% ಅಂದ್ರೆ 4.5 ಲಕ್ಷ ಕಟ್ಟಿದ್ವಿ ಸ್ವಾಮಿಯಲ್ಲಿ. ಇನ್ನು ಉಳಿದಿರೋ 5.5 ಲಕ್ಷದಲ್ಲಿ ಪಾಪ ಅವನು ಲಕ್ಷಗಟ್ಟಲೆ ಖರ್ಚು ಮಾಡಿ ಅದನ್ನ ಇದನ್ನ ಮೆಟೀರಿಯಲ್ ತಂದು ಒಂದು ರಸ್ತೆ ರೆಡಿ ಮಾಡ್ಬಿಡ್ತಾನೆ. ಆಮೇಲೆ ಅವನ ಕೈಗೆ 4 ಲಕ್ಷ, 4.5 ಲಕ್ಷ ರೂಪಾಯಿ, 5.5 ಲಕ್ಷ ರೂಪಾಯಿ ಕೈಗೆ ಬರುತ್ತೆ. ಏನ್ ಮಾಡ್ಬೇಕು? ನೇಳ್ ಹಾಕೊಂಡ್ ಸಾಯ್ಲಾರ್ದೆ ಇನ್ನೇನ್ರಿ ಮಾಡ್ಬೇಕು? ಊಟ ಮಾಡ್ಬೇಕು ಅವನು ಕೂತ್ಕೊಂಡು. ಒಂದು ಕಡಿಮೆ ಅಂದ್ರೂ ಅಷ್ಟು ರಸ್ತೆಗೆ ಅವನು ಅಷ್ಟು ಕೇರ್ ಇರ್ಲಾರ್ದೆ ಅದನ್ನ ಇದನ್ನ ತಂದು ಮಾಡ್ತಾನ ಹೇಳಿ? ಮೊದ್ಲಿನ ತರ ಇಲ್ಲ ರೀ, ಎಲ್ಲ ಕಡಿಮೆ ಸಿಗತ್ತೆ, ಹೆಂಗೋ ಹಾಕಿ ಮಾಡ್ಬಿಡ ಅದೆಲ್ಲ ಇಲ್ಲ. ಈಗ ಎಲ್ಲ ಕ್ವಾಲಿಟಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ಮೇಲೆ ಇದು ಓಕೆ ಅಂತಂದ್ರೆ ಇಷ್ಟೇ ಅಮೌಂಟ್ ಬರೋದು ಅಂತ ಹೇಳ್ತಾರೆ. ಇದು ಕತೆ ಇವತ್ತು ನಡೀತಿರೋದು ಕತೆ. ಇಡೀ ಊರ್ ಜನರ ಮುಂದೆ 20 ಲಕ್ಷದ ರಸ್ತೆ ಅಂತ ತೋರಿಸ್ಬಿಡ್ತಾನೆ. ಪಾಪ ಅವಂಗೆ ಕೆಲಸ ಮಾಡಿ ಇನ್ನೂ 2-3 ಲಕ್ಷ ಲಾಸ್ ಆಗಿ ಕಡೆಗೆ ಅವನು 3-4 ಲಕ್ಷ ಕೈಯಲ್ಲಿ ತಗೊಂಡು ಎಲ್ಲಾನು ಬಗೆಹರಿಸ್ಕೊಳ್ಬಿಡ್ಬೇಕು ಅಂದ್ರೆ ಏನ್ರಿ ಆಗತ್ತೆ? ನಾನು ಗ್ರಾಮ ಪಂಚಾಯತಿ ಮೆಂಬರ್ಗಳ ಜೊತೆ ಅವ್ರ ಪರವಾಗಿ ಮಾತಾಡ್ತಿಲ್ಲ, ಅಧ್ಯಕ್ಷರ ಪರವಾಗಿ ಮಾತಾಡ್ತಿಲ್ಲ, ನೈಜತೆ ಬದಲಾಗಿ ಮಾತಾಡ್ತಿದ್ದೀನಿ ರೀ. ಸತ್ಯನ ಮಾತಾಡ್ತಿದ್ದೀನಿ ನಾನಿವತ್ತು. ಪ್ರಾಕ್ಟಿಕಲ್ ಆಗಿ ಬನ್ನಿ. ಇವತ್ತು ಯಾರಾದ್ರೂ ಪ್ರೂವ್ ಮಾಡ್ತೀನಿ ಅಂತಂದ್ರೆ ಬನ್ರಿ ನನ್ನ ಹತ್ರ, ನಾನು ಎಷ್ಟೆಷ್ಟು ಕಮಿಷನ್ ಕೊಟ್ಟಿದ್ದೀನಿ ಎಷ್ಟೆಷ್ಟು ಇಲ್ಲ ಅನ್ನೋದನ್ನ ವಿತ್ ಪ್ರೂಫ್ ಕೊಡ್ತೀನಿ. ಇನ್ನು ಇದಕ್ಕಿಂತ ಜಾಸ್ತಿ ಇನ್ನೇನ್ ಬೇಕು ಹೇಳಿ? ಇದಕ್ಕಿಂತ ಜಾಸ್ತಿ ಇನ್ನೇನ್ ಬೇಕು ಹೇಳ್ರಿ ನೋಡೋಣ. ಸರಿ, ಅದನ್ನ ಒಂದು ಕಡೆ ಬಿಟ್ಟಾಕಣ ರೀ. ಇನ್ನು 15ನೇ ಹಣಕಾಸು ಬರುತ್ತೆ. 15ನೇ ಹಣಕಾಸಲ್ಲಿ ಒಂದು 30 ಲಕ್ಷ ಬರುತ್ತೆ. 30 ಲಕ್ಷದಲ್ಲಿ ಇಡೀ ಪಂಚಾಯಿತಿಯಲ್ಲಿ SC ST ಸಮುದಾಯಗಳಿಗೆ ಒಂದಿಷ್ಟು ಹಣ ಕೊಡಬೇಕು. ಸೋಲಾರ್ ದ್ವೀಪಗಳು, ಆಮೇಲೆ ಕರೆಂಟ್ ಕಂಬಗಳಲ್ಲಿ ಇರುವಂತಹ ಲೈಟ್ಗಳು ತರಬೇಕು. ಆಮೇಲೆ ಅದರಲ್ಲೇ ಏನಾದರೂ ಈ ಕಂಪ್ಯೂಟರ್ ವರ್ಕು, ಶಾಲಾ ಸುಧಾರಣೆ, ಈ ಶೌಚಾಲಯಗಳು ಅದನ್ನೆಲ್ಲ ಮಾಡಬೇಕು. ಈ ಸಾರ್ವಜನಿಕ ಆಸನಗಳನ್ನು ಅದರಲ್ಲಿ ಸಿದ್ಧಪಡಿಸ್ಬೇಕು. ಇದೆಲ್ಲಾನು ಇರುತ್ತೆ ಅಲ್ವಾ? ಅದರಲ್ಲೂ ಕೂಡ ಅದೇ ಕತೆ. ಇವಾಗ ನೀವು ನಿಮ್ಮ ಒಂದು ಬೀದಿಯಲ್ಲಿ ಯಾವುದೋ ಒಂದು ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡ್ತಿದ್ದಾರೆ ಅಂತ ಅನ್ಕೊಳ್ಳಿ ಪಂಚಾಯತಿಯವರು. ಆ ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡಬೇಕು ಅಂತಂದ್ರೆ ಆ ಪಂಚಾಯತಿಯಿಂದ ಮೊದಲು ತಾಲೂಕಾ ಮಟ್ಟದಲ್ಲಿ ಒಂದು ನೈರ್ಮಲ್ಯ, ಕುಡಿಯುವ ನೀರಿನ ನೈರ್ಮಲ್ಯದ ಒಂದು ಆಫೀಸ್ ಇರುತ್ತೆ, ಕಚೇರಿ ಇರುತ್ತೆ. ಆ ಕಚೇರಿಗೆ ಹೋಗ್ಬೇಕು, ಅದರದ್ದು ಎಲ್ಲಾನು ಇದನ್ನ ಎಸ್ಟಿಮೇಟ್ ರೆಡಿ ಮಾಡಿಸ್ಕೊಂಡ್ ಬರ್ಬೇಕು. ಆ ಪುಣ್ಯಾತ್ಮ ಎಸ್ಟಿಮೇಟ್ ಮಾಡೋದಕ್ಕೆ ಸರ್ಕಾರದ ಸಂಬಳ ಜೊತೆಗೇನೆ ಇದರಲ್ಲೂ ಕೂಡ ಇರೋದೇ 50,000. 50,000ದಲ್ಲಿ ಒಂದು ಸಿಸ್ಟರ್ನ್ ಇಟ್ಟಿರ್ತಾರೆ. ಸಿಸ್ಟರ್ನ್ಗೆ ಹೆಚ್ಚು ಕಡಿಮೆ ಈ ಕಟ್ಟೆ ಕಟ್ಟಬೇಕು, ನಲ್ಲಿ ತರಬೇಕು, ಪೈಪ್ ಜೋಡಿಸ್ಬೇಕು, ಆಮೇಲೆ ಈ ಟ್ಯಾಂಕ್ ತರಬೇಕು, ಎಲ್ಲ ಸೇರಿ ಒಂದು 30,000 ಖರ್ಚಾಗುತ್ತೆ ಅಂತ ಅನ್ಕೊಳ್ಳೋಣ. ಆದ್ರೆ 50,000 GST ಕಟ್ಟಬೇಕು ಮೊದಲಿಗೆ. 12, 18, ಸರಿ 12% ಅನ್ಕೊಳ್ಳೋಣ. 6,000 ರೂಪಾಯಿ GST ಕಟ್ಟಬೇಕು. ಉಳಿದಿರೋದು 44,000. ಅದರಲ್ಲಿ ಈ ಪುಣ್ಯಾತ್ಮ ಅಂದ್ರೆ ಈ ಕುಡಿಯೋ ನೀರು ನೈರ್ಮಲ್ಯದ ಸಮಿತಿ ಇದು ಇರುತ್ತಲ್ಲ, ಒಂದು ಕಚೇರಿ ಇರುತ್ತಲ್ಲ ತಾಲೂಕಾ ಮಟ್ಟದಲ್ಲಿ, ಆ ಪುಣ್ಯಾತ್ಮ ಬರೀ ಎಸ್ಟಿಮೇಟ್ ಮಾಡೋದಕ್ಕೇನೆ 6,000 ರಿಂದ 7,000 ರೂಪಾಯಿ ತಗೊಳ್ತಾನೆ.
6,000 ರೂಪಾಯಿ ಇಟ್ಕೊಳ್ಳೋಣ, ಅಲ್ಲಿಗೆ 10,000 ಹೋಯ್ತು, 40,000 ಉಳೀತು. ಈ 40,000ದಲ್ಲಿ GST ಏನ್ ಕಟ್ತೀರಾ, ರಾಯಲ್ಟಿ ಏನ್ ಕಟ್ತೀರಾ, ಅವ್ರ ಕಮಿಷನ್ ಏನ್ ಕೊಡ್ತೀರಾ, ಕೆಲಸ ಏನ್ ಮಾಡ್ತೀರಾ ಹೇಳಿ ನೋಡೋಣ. ಹಂಗಾದ್ರೆ ಹೇಳಿ, ಹಂಗಾದ್ರೆ ನೋಡೋಣ. ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಪ್ರತಿಯೊಂದು ಜಿಲ್ಲೆ ಪ್ರತಿಯೊಂದು ತಾಲೂಕಲ್ಲಿರುವಂತಹ ದುರ್ಘಟನೆ ರೀ. ಇದು ಕರ್ಮ, ಇದು ನಮ್ದು ಕರ್ಮ. ಜನ ಎಚ್ಚೆತ್ತುಕೊಳ್ಳೋದಿಲ್ಲ ಎಲ್ಲಿವರೆಗೂ ಅಂತಂದ್ರೆ ಅಲ್ಲಿವರೆಗೂ ಇದು ನಡೀತಾನೆ ಇರುತ್ತೆ. ನೀವು ಜಾಸ್ತಿ ಅಂದ್ರೆ ಇನ್ನೇನ್ ಮಾಡ್ತೀರ? ರೊಚ್ಚಿಗೆದ್ದು ಬಿಟ್ಟು ಏ ಪಂಚಾಯತಿ ಮೆಂಬರ್ನ ಬೈತೀನಿ, ಅವರು PDOನ್ ಬೈತೀನಿ, ಬೈರಿ. ಬಟ್ ನಡೀತಿರೋ ದಂಧೆ ಇಲ್ಲಿ ರೀ, ನಡೀತಿರೋ ದಂಧೆ ಇಲ್ಲಿ. ಅದಕ್ಕೆ ಹೇಳ್ತಿದ್ದೀನಿ, ಇದೆಲ್ಲ ಮಾಡಿಬಿಟ್ಟು ಒಂದು ಸರ್ಕಾರ ಏನಿದೆ ಗೊತ್ತಾ, ನರೇಗಾ ಯೋಜನೆ ಅಂತ ಬರುತ್ತೆ, ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ. ಅಂದ್ರೆ ಊರಲ್ಲಿರುವಂತಹ ಪ್ರತಿಯೊಬ್ಬ ಬಡವರಿಗೂ ಕೂಡ ವರ್ಷಕ್ಕೆ 100 ದಿವಸ ಕೆಲಸ ಕೊಡಬೇಕು ಅಂತ ಒಂದು ರೂಲ್ಸ್ ಇದೆ. ಅವ್ರಿಗೆ ಜಾಬ್ ಕಾರ್ಡ್ ಮಾಡಿಕೊಡುತ್ತೆ, 100 ದಿವಸ ಕೆಲಸ ಕೊಡುತ್ತೆ, ಒಂದು ದಿನಕ್ಕೆ 350 ರೂಪಾಯಿದಂಗೆ 60 ರೂಪಾಯಿದಂಗೆ ಪೇಮೆಂಟ್ ಕೊಡುತ್ತೆ. ಆದ್ರೂ ಕೂಡ ಯಾರು ಕೆಲಸ ಕೊಟ್ಟಿದಾರಪ್ಪ, ಯಾರು ಕೆಲಸ ಮಾಡಿದೀರಾ? ಈಗ ಜನಗಳ ಪರಿಸ್ಥಿತಿ ತಿಳ್ಕೊಳ್ಳೋಣ. ಸರಿ, ಬಡವರಿದ್ದಾರೆ, ಅವ್ರು ಕೆಲಸ ಕೊಡ್ತಾರೆ ಅಂತ ಹೇಳಿ ಪಂಚಾಯತಿಯವರು ಕರ್ಕೊಂಡು ಹೋಗ್ತಾರೆ, ಕೆಲಸ ಮಾಡಿಸ್ತಾರೆ. ಕೆಲಸ ಮಾಡಿದ್ಮೇಲೆ ಇದು ಪಂಚಾಯತಿ ಕೆಲಸ ಇರೋದ್ರಿಂದ ಯಾರು ಹಚ್ಕೊಂಡು ಇದು ನಮ್ಮ ಕೆಲಸ, ನಾವು ದುಡಿಯಕ್ ಬಂದಿದೀವಿ ಅಂತ ಮಾಡೋದಿಲ್ಲ ರೀ. ಪಂಚಾಯತಿದಲ್ವಾ, ನಾವು ಮಾಡದೇ ಇದ್ರೂ ದುಡ್ಡು ಕೊಡ್ತಾರೆ. ಸರ್ಕಾರ ಅಂತಂದ್ಬಿಟ್ರೆ ಹಿಂಗೆ ಜನಕ್ಕೆ ಅವ್ರು ಕೆಲಸ ಮಾಡಿದ್ರಾಯ್ತು, ಮಾಡಲಿಲ್ಲ ಅಂದ್ರೆ ದುಡ್ಡು ಕೊಡಕ್ ಆಗೋದಿಲ್ಲ. ಅವ್ರಿಗೆ ಗೊತ್ತಿಲ್ಲ ಅದು. ದುಡ್ಡು ಬರಲಿಲ್ಲ ಅಂದ್ರೆ ಅವ್ರು ನಾವು ಪಂಚಾಯತಿ ಮೆಂಬರ್ಗಳನ್ನ ಕೇಳ್ತಾರೆ ದುಡ್ಡು ಯಾಕೆ ಬಂದಿಲ್ಲ ಅಂತ. ಆದ್ರೆ ಇಂಜಿನಿಯರ್ ಬರ್ತಾರೆ, ಇಲ್ಲಿ ಆಗಿರೋ ಕೆಲಸ ಇಷ್ಟೇ, 350 ರೂಪಾಯಿ ಬದಲಾಗಿ ಅವ್ರಿಗೆ 150 ರೂಪಾಯಿ ಪೇಮೆಂಟ್ ಬರುತ್ತೆ, ನಾವು ಇಷ್ಟೇ ಮಾಡೋದು ಅಂತ ಅವ್ರು ಬರ್ತಾರೆ. ಇನ್ನು ಅವ್ರು ಕೊಡ್ಬೇಕಾ, ಇವ್ರು ಕೊಡ್ಬೇಕಾ? ಮೊದಲೊಂದು ಕಾಲ ಇತ್ತು ರೀ, ಫೋಟೋ ತೆಗಿಸ್ಬೇಕು, ಆಮೇಲೆ ಎಲ್ಲ ಮಷಿನ್ಸ್ ಇಂದ ಕೆಲಸ ಮಾಡಿಸ್ಬೇಕು, ಆಮೇಲೆ ಪೇಮೆಂಟ್ ಹಾಕ್ಬೇಕು. ಇವಾಗ ಹಂಗಿಲ್ಲ. 2024 ನಾನು ಇವಾಗಲೇ ಮಾತಾಡ್ತೀನಿ, ಪ್ರತಿ ದಿವಸ 2 ಸಾರಿ ಮಿನಿಮಮ್ GPS ಹಾಕ್ಬೇಕಾಗತ್ತೆ. ಬೆಳಗ್ಗೆ ಕೆಲಸ ಯಾರು ಮಾಡ್ತಿರ್ತಾನೋ ಅವನು ಸಾಯಂಕಾಲನೂ ಕೂಡ ಅದೇ ವ್ಯಕ್ತಿ ಇರಬೇಕು ಅಲ್ಲಿ ಕೆಲಸದಲ್ಲಿ, ಅಂದಾಗ ಮಾತ್ರ ಪೇಮೆಂಟ್ ರಿಲೀಸ್ ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಹೆಚ್ಚಾಗಿ ಕೆಲಸ ಆಗಿರ್ಬೇಕು. ಇಂಜಿನಿಯರ್ ಹೇಳ್ತಾರೆ ಇಷ್ಟು ಅಗಲ, ಇಷ್ಟು ಉದ್ದ, ಇದು ಇಷ್ಟೇ ಕೆಲಸ ಆಗಬೇಕು, ಅಂದಾಗ ಮಾತ್ರ ಪೇಮೆಂಟ್ ಬರುತ್ತೆ ಅಂತ. ಇದನ್ನ ಎಲ್ಲ ಜನರಿಗೆ ಹೇಳಕ್ ಆಗೋದಿಲ್ಲ. ಇದು ಹಣೆ ಬರಹ ನಮ್ದು. ಹಂಗಾಗಿ ಪ್ರತಿಯೊಬ್ಬ ಗುತ್ತಿಗೆದಾರರು, ಪ್ರತಿಯೊಬ್ಬ ಗ್ರಾಮ ಪಂಚಾಯಿತಿ ಮೆಂಬರ್ಗಳು, ಅಧ್ಯಕ್ಷರು ಕಥೆ ಹೆಂಗೆ ಅಂತಂದ್ರೆ, ಈ ಕಡೆ ದುಡ್ಡು ಬರ್ತಿದೆ ಗೌರ್ಮೆಂಟ್ ಇಂದ, ಕೋಟಿಗಟ್ಟಲೆ ದುಡ್ಡಿದೆ, ಬಟ್ ಅದನ್ನ ಖರ್ಚು ಮಾಡಕ್ ಆಗ್ತಿಲ್ಲ. ಖರ್ಚು ಮಾಡಕ್ ಹೋದ್ರೆ ಕೆಲಸ ಆಗಲ್ಲ, ಬರೀ ಇಲ್ಲಿ ಕಮಿಷನ್ಗಳನ್ನೇ ಕೊಟ್ಟು ಖಾಲಿ ಆಗ್ಬಿಡುತ್ತೆ. ಹಂಗಾಗಿ ಕೆಲಸನೇ ಮಾಡೋದು ಬೇಡ ಅಂತ ಅನ್ಕೊಂಡು ಯಾರೂ ಕೂಡ ಕೆಲಸ ಮಾಡ್ತಿಲ್ಲ. ಯಾವ ಗ್ರಾಮ ಪಂಚಾಯತಿನೂ ಸುಧಾರಣೆ ಆಗ್ತಿಲ್ಲ. ಎಲ್ಲೋ ನೂರಾರು ಪಂಚಾಯತಿಗಳಲ್ಲಿ 1-2 ಪಂಚಾಯತಿಗಳು ಸುಧಾರಣೆ ಆಗ್ತಿರ್ಬೋದು. ಕೆಲವೊಂದು ಕಮಿಟ್ಮೆಂಟ್ಸ್ ಇರುತ್ತೆ, ಅವ್ರದ್ದೇ ಆದಂಥ ಇಂಪ್ಲುಯೆನ್ಸ್ ಇರುತ್ತೆ, ಅವ್ರದ್ದಾದಂಥ ರೆಫರೆನ್ಸ್ ಇರುತ್ತೆ, ಅವ್ರು ಮಾಡ್ತಿದ್ದಾರೆ. ಇನ್ನುಳಿದಂಥ ಗ್ರಾಮ ಪಂಚಾಯತಿಗಳು ಎಲ್ಲಿ ಹೋಗ್ಬೇಕಂಗಾದ್ರೆ?
ಇದಕ್ಕೆ ಉತ್ತರ ಕೊಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಇಷ್ಟು ಹದಗೆಟ್ಟು ಹೋಗಿದೆ ಅಂತಂದ್ರೆ ಸ್ವಾಮಿ, ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ನಾವೆಲ್ಲ ನಿಂತ್ಕೋಬೇಕಾದ್ರೆ ಅವ್ರು ಇವ್ರಿಗೆಲ್ಲ ಕೈ ಮುಕ್ಕೊಂಡು ಕೆಲಸ ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ನಮ್ಗೆ ಈಡೇರ್ಸಕ್ಕಾಗ್ತಿಲ್ಲ ಅಂತಂದ್ಮೇಲೆ ನಾವ್ ಏನಕ್ಕೆ ಅಲ್ಲಿ ನಿಂತ್ಕೋಬೇಕು ಹೇಳಿ? ಕಳೆದ 3 ವರ್ಷಗಳಿಂದ ಯಾವುದೇ ಮನೆಗಳಿಲ್ಲ ರೀ ರಾಜ್ಯ ಸರ್ಕಾರದಿಂದ. ಬಡವರಿಗೆ ಮನೆ ಮನೆ ಅಂತ ಪಾಪ ಅಲ್ದು ಅಲ್ದು ಮನೆಗೆ ಸಾಯ್ತಿದಾವು ಪಂಚಾಯತಿಗೆ ಬಂದು ಬಂದು ಮನೆ ಹಾಕ್ಸ್ಕೊಡ್ರಿ ಅಂತ. ಮನೆಗಳಿಲ್ಲ ಅಲ್ಲಿ. ಕೆಲವೊಂದು ಡೆವಲಪ್ಮೆಂಟ್ಸು, ಕೆಲವೊಂದು ಈ ಕಾನೂನುಗಳನ್ನ ಸರಿ ನೀವು ಸ್ವಲ್ಪ ಅಪ್ಡೇಟ್ ಮಾಡಿರೋದು ಸತ್ಯ ಇದೆ, ಬಟ್ ಅದು ಟ್ರಾನ್ಸ್ಪರೆಂಟ್ ಆಗಿ ಆಗ್ತಿಲ್ಲ. ಅದರ ಹಿಂದೆ ಸಾವಿರಾರು ಸೈಡ್ ಎಫೆಕ್ಟ್ಗಳಿದೆ ಇಲ್ಲಿ, ಅದನ್ನ ಬಗೆಹರಿಸಕ್ ಆಗ್ತಿಲ್ಲ. ಸೊ ಹಿಂಗಾದ್ರೆ ಹೆಂಗ್ ಡೆವಲಪ್ಮೆಂಟ್ ಮಾಡೋಕ್ಕಾಗತ್ತೆ ಹೇಳಿ ಬೇಕಾದ್ರೆ ರೀ? ನಿಮ್ಗೆ ಗೊತ್ತಾ, ಒಂದು ಗ್ರಾಮ ಪಂಚಾಯತಿಯಲ್ಲಿರುವಂತಹ PDOಗೆ 60,000 70,000 ಸಂಬಳ ಇರುತ್ತೆ. ಇನ್ನು ತಾಲೂಕು ಪಂಚಾಯತಿಯಲ್ಲಿ ಕೆಲಸ ಮಾಡೋರ್ಗೆ ಅವ್ರಿಗೂ 50,000 60,000 70,000 80,000 1 ಲಕ್ಷದವರೆಗೂ ಸ್ಯಾಲ್ರಿ ಇರುತ್ತೆ ಅವ್ರಿಗೆ. ಇದನ್ನೆಲ್ಲ ಕೊಟ್ಟು ಅವ್ರಿಗೆಲ್ಲ 5-5% ಕಮಿಷನ್ ಕೊಡ್ತೀವಿ ಅಂತಂದ್ರೆ ದುಡ್ಡು ಹೆಂಗ್ರಿ? ಒಂದು ಎಕ್ಸಾಂಪಲ್, ಒಂದೊಂದು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಒಂದು ಗ್ರಾಮ ಪಂಚಾಯತಿಗೆ 1 ಕೋಟಿ ರೂಪಾಯಿ ಬಂದಿದೆ, ಸರಿನಾ? ಆ ಗ್ರಾಮ ಪಂಚಾಯತಿಗೆ 1 ಕೋಟಿ ರೂಪಾಯಿದಲ್ಲಿ ನಾವು 5% ಕಮಿಷನ್ ಅನ್ನ PDOಗೆ ಕೊಡ್ತೀವಿ ಅಂತಂದ್ರೆ 5 ಲಕ್ಷ ಆಯ್ತು. ಅವ್ರಿಗೆ ಒಂದು ತಿಂಗಳಿಗೆ 60,000 ಇಟ್ಕೊಳ್ಳಿ, ಒಂದು ವರ್ಷಕ್ಕೆ 5 ಲಕ್ಷ. ಈ ದುಡ್ಡು ಬಂದ್ಬಿಟ್ರೆ ಅದನ್ನ ಡಿವೈಡ್ ಮಾಡಿ 12 ತಿಂಗಳಿಗೆ ಕಡಿಮೆ ಅಂದ್ರೂ 40-45 ಸಾವಿರ ಆಗತ್ತೆ ರೀ. 40,000 ಆಗುತ್ತೆ ಅಂತ ಅನ್ಕೊಳ್ಳೋಣ. 40,000 ಪ್ಲಸ್ ಅವ್ರಿಗೆ ಬರುವಂತ 60,000, 1 ಲಕ್ಷ ಆಯ್ತಲ್ಲ ಅವ್ರ ಸ್ಯಾಲ್ರಿ. ಇನ್ನ ತಾಲೂಕ್ ಪಂಚಾಯತಿ ತಗೊಳ್ಳಿ. ಒಂದು ತಾಲೂಕ್ ಪಂಚಾಯತಿಯಲ್ಲಿ ಕಡಿಮೆ ಅಂದ್ರೂ 25ರಿಂದ 30 ಗ್ರಾಮ ಪಂಚಾಯತಿಗಳಿರುತ್ತೆ. ಸೊ ಅಲ್ಲಿಗೆ 25ರಿಂದ 30 ಕೋಟಿ. ನಾನು ಮಿನಿಮಮ್ ಹೇಳ್ತಿದ್ದೀನಿ, ಮ್ಯಾಕ್ಸಿಮಮ್ ತುಂಬಾ ಬರೋದು, ಅದನ್ನ ಲೆಕ್ಕ ಹಾಕಕ್ಕೆ ಆಗೋದಿಲ್ಲ ಸ್ವಾಮಿ ನಮಗೆ. ಸೊ 30 ಕೋಟಿ, 30 ಕೋಟಿದಲ್ಲಿ ಒಬ್ಬ AD, ಒಬ್ಬ TCಗೆ 2.5% ಅಂದ್ರೆ ಒಂದು 5% ಲೆಕ್ಕ ಹಿಡ್ಕೊಳ್ಳಿ, ಅಲ್ಲಿಗೆ ಎಷ್ಟಾಯ್ತು ರೀ? 30 ಕೋಟಿಲಿ 5% ಅಂದ್ರೆ 50 ಲಕ್ಷನಾ? ಯಪ್ಪ, ಖಂಡಿತ ಇದನ್ನ ನಾವು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಕ್ ಹೋದ್ರೆ ಹುಚ್ಚಿಡಿದು ಬಿಡುತ್ತೆ. ಹಂಗೆಲ್ಲ ಆಗ್ತಿದೆ ಪರಿಸ್ಥಿತಿ. ನಿಮಗೆಲ್ಲ ಅನಿಸ್ತಿರ್ಬೋದು, ಏ ಇವನ್ ಏನೋ ಮಾತಾಡ್ತಿದ್ದಾನೆ, ಇವ್ನಿಗೇನು ಗೊತ್ತು ಹಂಗೆ ಹಿಂಗೆ ಅಂತ. ನಾನು ಹೇಳ್ತೀನಿ, ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದೇನೆ ರೀ. ನಾನು ಪ್ರೂಫ್ ಇರ್ಲಾರ್ದೆ ಒಬ್ಬ ಮೀಡಿಯಾ ಪೀಪಲ್ ಆಗಿ ಮಾತಾಡ್ತೀನ ಹೇಳಿ ನೋಡೋಣ. ನನ್ನ ಹತ್ರ ಪ್ರೂಫ್ ಇದೆ ಸರ್, ನನ್ನ ಹತ್ರ ಪ್ರೂಫ್ ಇದೆ. I have lot of proof. ಯಾರಾದ್ರೂ ಕೇಳೋವಂಥವ್ರು ಇದ್ರೆ ನನ್ನ ನೇರವಾಗಿ ಕೇಳಿ, ಯಾರು ಎಷ್ಟು ಎಲ್ಲಿ ಯಾವಾಗ ಹೆಂಗೆಲ್ಲ ಕಮಿಷನ್ ತಗೊಂಡಿದ್ದಾರೆ ಅಂತ ನನ್ನ ಹತ್ರ ಪ್ರೂಫ್ ಇದೆ, ನಾನು ಕೊಡ್ತೀನಿ. ಇದನ್ನ ಬದಲಾವಣೆ ಮಾಡಕ್ ಆಗತ್ತಾ ಹಂಗಾದ್ರೆ ಹೇಳಿ? ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ, ಅಧ್ಯಕ್ಷರುಗಳಿಗೆ, ನೀವು ಇಲಿಯಾಗಿ ಅಲ್ಲಿ 5 ವರ್ಷ ನೀವು ಅಧಿಕಾರ ಮಾಡೋಕ್ಕಿಂತ ಹುಲಿಯಾಗಿ ಒಂದೇ ದಿನ ಅಧಿಕಾರ ಮಾಡ್ರಿ ಸಾಕು. ಒಂದೇ ದಿನ ಮಾಡಿ. ಹೌದಪ್ಪ, ನನಗಾಗ್ತಿಲ್ಲ ಅಂತಂದ್ಮೇಲೆ ನಾನು ಇಲ್ಲಿ ಇದ್ಕೊಂಡು ಏನ್ ಮಾಡ್ಲಿ? ಬನ್ನಿ ಜನರ ಜೊತೆ ಕೇಳಕ್ ಹೋಗೋಣ.
ಏನ್ರಿ, ಎಲ್ಲಿಗೆ ಹೋಗ್ತಿದೆ ನಮ್ದು ಪರಿಸ್ಥಿತಿ ಇದು ಅಂತ ನನಗಂತೂ ಸಖತ್ ಬೇಜಾರಾಗಿ ಹೋಗ್ಬಿಡ್ತಿದೆ ಈ ವ್ಯವಸ್ಥೆಗಳಿಂದ. ಎಲ್ಲಿ ಹೋದ್ರೂ ಕಮಿಷನ್ ಕೊಡ್ಬೇಕ್ರಿ, ಎಲ್ಲಿ ಹೋದ್ರೂ ಕಮಿಷನ್ ಕೊಡಬೇಕು. ಅವ್ರಿಗಷ್ಟು ಇವ್ರಿಗಿಷ್ಟು, ಅವ್ರಿಗಷ್ಟು ಇವ್ರಿಗಿಷ್ಟು, ಬರೀ ಕಮಿಷನ್ ಸುರಿಮಳೆನೆ. ಒಂದಂತೂ ಸತ್ಯ ನಾನು ಹೇಳ್ತೀನಿ ಕೇಳಿ, ಇನ್ನೂ ಒಂದು ವರ್ಷ 3-4 ತಿಂಗಳು ನಮ್ದಿದೆ ಅಲ್ವಾ ಈ ಪಂಚಾಯಿತಿಯ ಈ ಎಲೆಕ್ಷನ್ ಮತ್ತೆ ಬರೋದಕ್ಕೆ ಮುಗಿಯೋದಕ್ಕೆ. ಅಷ್ಟನ್ನು ಅಷ್ಟರಲ್ಲಿ ನಿಮಗೇನು ಸಾಧ್ಯ ಆಗುತ್ತೋ ನೀವು ಅದನ್ನು ಮಾಡಿ ತೋರಿಸ್ರಿ. ಈ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಈ ವ್ಯವಸ್ಥೆಯನ್ನ ಕಿತ್ತು ಒಗೆದು ಕ್ಯಾಕರ್ಸಿ ಉಗಿಬೇಕು ಇವನ್ನ. ಏನ್ ಮಾಡೋಕ್ಕಾಗತ್ತೆ ಸರ್ ಹೇಳಿ? ಸೊ ದಯವಿಟ್ಟು ಬನ್ನಿ ಹೊರಗಡೆ ಮಾತಾಡಿದ್ರ ಬದಲಾಗಿ ಧ್ವನಿ ಎತ್ತಿ. ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಒಂಥರ ಹುಚ್ಚಿಡ್ದಂಗೆ ಆಗುತ್ತೆ. ಒಂದ್ ಕಡೆ ಪರಿಸ್ಥಿತಿ ಅಯ್ಯೋ ಹಿಂಗಾಗ್ತಿದೆಯಲ್ಲ ಅಂತ, ಇನ್ನೊಂದ್ ಕಡೆ ಈ ಹಾಳ್ಬೋಳು ಕಮಿಟ್ಮೆಂಟ್ಸು ಅದು ಇದು ಏನು ಮಾಡೋಕ್ಕಾಗ್ತಿಲ್ಲ ರೀ. ಹಾಗಾಗಿ ಮನಸ್ಸಲ್ಲಿರೋ ಸಾಕಷ್ಟು ನೋವಿನ ವಿಚಾರಗಳನ್ನ ಬೇಜಾರಾಗ್ತಿದೆ ನನಗೆ ನಿಮ್ಮ ಮುಂದೆ ಹೇಳೋದಕ್ಕೆ. ಬಟ್ ಸತ್ಯ ಇದು, ಕಟು ಸತ್ಯ, ಇದನ್ನ ಒಪ್ಕೊಳ್ಳೇಬೇಕು ಎಲ್ರು. ದಯವಿಟ್ಟು ಆದಷ್ಟು ಎಲ್ಲರೂ ಕೂಡ ಅಲರ್ಟ್ ಆಗಿ, ಈ ನಾನು ಹೇಳ್ತೀನಲ್ಲ, ಇದನ್ನ ಕೇಳೋದು ಇಲ್ಲಿಗೆ ನಾವು ಬಿಟ್ಬಿಟ್ರೆ ಯಾವ ಗ್ರಾಮ ಪಂಚಾಯತಿನೂ ಸುಧಾರಣೆ ಆಗಲ್ಲ ರೀ. ನಾನು ಬರ್ಕೊಡ್ತೀನಿ ಬೇಕಾದ್ರೆ ಹೇಳಿ. ಹಂಗಾದ್ರೆ ನಿಮ್ಮ ಊರಲ್ಲಿ ಯಾರ್ಯಾರ ಊರಲ್ಲಿ ಏನೇನ ನಾವು ಅದನ್ನ ಕೂಡ ಮೆನ್ಷನ್ ಮಾಡಿದೀವಿ ಆಲ್ರೆಡಿ ಒಂದ್ಸರಿ ನ್ಯೂಸಲ್ಲಿ. ನಿಮ್ಮ ಊರಲ್ಲಿ ಗ್ರಾಮ ಪಂಚಾಯತಿಯಿಂದ ಯಾವ್ದಾದ್ರು ಅಭಿವೃದ್ಧಿ ಕೆಲಸ ಆಗಿದ್ರೆ, ಸಖತ್ತಾಗಿರೋ ಕೆಲಸ ಆಗಿದ್ರೆ ದಯವಿಟ್ಟು ನಮ್ಗೆ ತಿಳಿಸಿ. ನಾವು ಬಂದು ಏನದು ಸುದ್ದಿ ಮಾಡ್ತೀವಿ, ಓ ಇಂಥ ಗ್ರಾಮ ಪಂಚಾಯತಿಯಿಂದ ಇಂಥದ್ದಾಗಿದೆ ಅಂತ. ಇವಾಗ್ಲೂ ಹೇಳ್ತಿದ್ದೀನಿ, ತಿಳಿಸಿ, ನಾವು ಮಾಡ್ತೀವಿ. ನಿಮ್ಗೆ ಗೊತ್ತಾ, ಒಂದು ಗ್ರಾಮ ಪಂಚಾಯತಿಗೆ ಪ್ರತಿ ತಿಂಗಳು ಕೂಡ ನಾನು ಪತ್ರಕರ್ತ ಇದ್ದೀನಿ, ನಾನು ಮಾಹಿತಿ ಹಕ್ಕು ಹೋರಾಟಗಾರ ಇದ್ದೀನಿ ಅಂತ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಕೊಂಡು ಒಂದು ID card create ಮಾಡ್ಕೊಂಡು ಕೊರಳಲ್ಲಿ ಹಾಕೊಂಡು ಬಂದು ಸಾವಿರಾರು ಮಾಹಿತಿ ಹಕ್ಕು ಹಾಕಿ ಸಾವಿರಾರು ರೂಪಾಯಿ ಲಕ್ಷಗಟ್ಟಲೆ ದುಡ್ಡು ತಗೊಂಡು ಹೋಗ್ತಾರೆ. ಇಸ್ಕೊಂಡು ಹೋಗೋ ಅವ್ರ ತಲೆ ಕೆಟ್ಟಿದೆಯಾ ಅಥವಾ ದುಡ್ಡು ಕೊಟ್ಟು ಕಳಿಸೋ ಇವ್ರ ತಲೆ ಕೆಟ್ಟಿದ್ಯಾ ಹಂಗಾದ್ರೆ? ಸೊ ಇಲ್ಲ, ಕರಪ್ಷನ್ ಇಲ್ಲ ಅಂತ ಹೆಂಗ್ ಅನ್ಕೊಳ್ಳೋದಕ್ಕೆ ಸಾಧ್ಯ ರೀ? ಅವ್ನು ಮಾಹಿತಿ ಹಕ್ಕು ಕೇಳಿದಾನೆ, ಸರಿ ಮಾಹಿತಿ ಹಕ್ಕು ಕೊಡಪ್ಪ, ಮುಗೀತು. ಕೊಡಕ್ಕಾಗಲ್ಲ, ಯಾಕೆ? ಏನೋ ಸಮಥಿಂಗ್ is there, ಏನೋ ಇದೆ ಹಂಗಾದ್ರೆ ಅಲ್ಲಿ. ಸೊ ಅದಕ್ಕೆ ನೀನು ದುಡ್ಡು ಕೊಡ್ತಿದೀಯ ರೀ. ಯಾರು ತಿನ್ನಬೇಕು ಅವ್ರು ತಿಂತಿದ್ದಾರೆ ಇದರಲ್ಲಿ, ಯಾರು ಏನ್ ಮಾಡ್ಕೋಬೇಕು ಅವ್ರು ಮಾಡ್ಕೋತಿದ್ದಾರೆ, ಯಾರು ಬೈಸ್ಕೋಬೇಕು ಅವ್ರು ಬೈಸ್ಕೋತಿದ್ದಾರೆ ಇಲ್ಲಿ, ಯಾರು ಕಣ್ಣೀರ್ ಹಾಕ್ಬೇಕು ಅವ್ರು ಕಣ್ಣೀರ್ ಹಾಕ್ತಾನೆ ಇದ್ದಾರೆ ಇಲ್ಲಿ. ನಾನು ಮತ್ತೊಂದ್ಸರಿ ನಿಮಗೆ ಹೇಳ್ತೀನಿ, ನೀವೇನಾದ್ರೂ ಎಲೆಕ್ಷನ್ ಅಲ್ಲಿ 5 ಲಕ್ಷ 10 ಲಕ್ಷ 15 ಲಕ್ಷ ದುಡ್ಡು ಖರ್ಚು ಮಾಡಿ ಎಲ್ಲರಿಗೂ ದುಡ್ಡು ಹಂಚಿ ನೀವೇನಾದ್ರೂ ಎಲೆಕ್ಷನ್ ನಿಂತ್ಕೊಂಡು ಆರಿಸ್ ಬರ್ತೀನಿ ಅಂತ ಅನ್ನೋದಾದ್ರೆ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ನಿಮ್ಮ ದುಡ್ಡು ಹಾಳು, ನಿಮ್ಗೆ ಯಾರಿಗೂ ಟೈಮ್ ಕೊಡ್, ಬರೀ ಹೆಸರಿಗೆ ಅಧ್ಯಕ್ಷರೇ, ಓ ಚೇರ್ಮನ್ರೇ ಅನ್ನೋದಕ್ಕೋಸ್ಕರ ಯಾಕ್ರಿ ದುಡ್ಡು ಖರ್ಚು ಮಾಡ್ತೀರಾ ಹೇಳಿ ನನಗೆ? ಒಂದ್ ಯಾವ್ದೋ ಟ್ರಸ್ಟು ದೊಡ್ಡ ಸ್ಕೂಲ್ಗೆ ಕೊಟ್ಟು ಆ ಸ್ಕೂಲ್ಗೆ ಅಧ್ಯಕ್ಷರಾಗ್ರಿ, ಮಕ್ಕಳು ನಿಮ್ಮನ್ನ ಅವ್ರು ಇರೋವರೆಗೂ ಕೂಡ ನಿಮ್ಮನ್ನ ದೇವ್ರ ತರ ನೋಡ್ತಾರೆ. ಅದನ್ನ ಬಿಟ್ಟು ಈ ಹಾಳು ಇದ್ರಲ್ಲಿ ಬಂದು ದಯವಿಟ್ಟು ಹೆಸರು ಹಾಳು ಮಾಡ್ಕೊಳಕ್ ಹೋಗ್ಬಿಡಿ. ನಾನು ಅದನ್ನೇ ಹೇಳ್ತಿದ್ದೀನಿ, ತುಂಬಾ ನೊಂದ್ಕೊಂಡು ಹೇಳ್ತಿದ್ದೀನಿ, ಬೆಂದ್ಕೊಂಡು ಹೇಳ್ತಿದ್ದೀನಿ ಸರ್. ದಯವಿಟ್ಟು ಬೇಜಾರು ಮಾಡ್ಕೊಳಕ್ ಹೋಗಬೇಡಿ. ಈ ಪರಿಸ್ಥಿತಿನ ಹೋಗ್ಲಾಡಿಸ್ಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥ ನೂರಾರು ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೋ ಒಂದು ಪಾಪ್ಯುಲಾರಿಟಿ ತಗೊಳ್ಳೋದಕ್ಕೋ ಫೇಮಸ್ ಆಗೋದಕ್ಕೋ ನಾನು ಇದನ್ನ ಹೇಳ್ತಿಲ್ಲ. ಮನಸ್ಸಲ್ಲಿರೋ ಕಟು ಸತ್ಯ, ಕಹಿಯಾದ ಸತ್ಯವನ್ನ ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. So thank you, thank you very much. ಅದ ಹೇಳ್ದ್ನಲ್ಲ, ಯಾರಾದರೂ ಧಮಕಿ ಕೊಡೋದು, ಏಯ್ ಇವನ, ಏನಿಲ್ಲ ಸರ್, ಇಂಥವೆಲ್ಲ ನೋಡ್ಬಿಟ್ಟಿದ್ದೀನಿ ನಾನು. ಹಂಗೇನಾದರೂ ಧೈರ್ಯ ಅನ್ನೋದು ಇದ್ರೆ, ತಾಕತ್ ಅನ್ನೋದಿದ್ರೆ, ಏಯ್ ನೀನ್ ಯಾರು ಕಮಿಷನ್ ಕೊಟ್ಟಿದ್ಯಾ ತೋರಿಸು ನನಗೆ ಅಂತಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ತೋರಿಸ್ತೀನಿ. ಯಾರು, ಎಷ್ಟು, ಎಲ್ಲಿ, ಯಾವಾಗ, ಹೆಂಗೆ, ಹಿಂಗೆಲ್ಲ ತಿಂದಿದ್ದಾರೆ, ತಿಂತಿದ್ದಾರೆ ಅಂತಾನೂ ಕೂಡ ತೋರಿಸ್ತೀನಿ ನಿಮಗೆ ವಿತ್ ಪ್ರೂಫ್. ಬರೀ ಮಾತಲ್ಲಿ ಹೇಳುವಂಥ ಮನುಷ್ಯ ಅಲ್ಲ ನಾನು, ವಿತ್ ಪ್ರೂಫ್ ತೋರಿಸ್ತೀನಿ. ಸೊ ಹಿಂಗೆಲ್ಲ ಇದೆ ನೋಡಿ. Thank you, thank you so much. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಸತ್ಯ ಸಂಸ್ಕೃತಿ ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪರ್ವಾ ನ್ಯೂಸ್. ಇದು ನಿಮ್ಮ ವಾಹಿನಿ. ನಮಸ್ಕಾರ.